ಸ್ನೇಹಿತರೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತವರಿಗೆ ಬಂದಿದೆ ಭರ್ಜರಿ ಗುಡ್ ನ್ಯೂಸ್ ಇದು ಹೌದು ಸ್ನೇಹಿತರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಖುದ್ದಾಗಿ ಕೊಟ್ಟಿರುವಂತ ಮಾಹಿತಿ ಇದು ಸ್ನೇಹಿತರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂದ್ರೆ ನಿಮಗೆ ಇದು ಒಂದು ಸುವರ್ಣ ಅವಕಾಶ ಹಣವನ್ನ ಪಡೆಯೋದಕ್ಕೆ ಹೌದು ಸ್ನೇಹಿತರೆ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಲಿಂದ ಹಿಡಿದು ನಾಲ್ಕನೇ ಕಂತಿನವರೆಗೂ ಯಾವುದೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಎರಡೇ ಕಂತು ಮೂರನೇ ಕಂತು ನಾಲ್ಕನೇ ಕಂತು ಈ ಒಂದು ನಾಲ್ಕು ಕಂತುಗಳಲ್ಲಿ ಯಾವುದೇ ಒಂದು ಕಂತಿನ ಹಣ ಬಂದಿಲ್ಲ ಅಂದ್ರೆ ಕೂಡ್ಲೆ ಈ ಕೆಲಸವನ್ನ ನೀವು ಮಾಡಿದ್ರೆ ನಿಮ್ಮ ಖಾತೆಗೆ ಹಣ ನೇರವಾಗಿ ಜಮಾ ಆಗುತ್ತಂತ ಲಕ್ಷ್ಮಿ ಹೆಬ್ಬಳ್ಕರ್ ಅವರೇ ಖುದ್ದಾಗಿ ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು ಹಾಗಾದ್ರೆ ಬನ್ನಿ ಒಂದು ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ ಯಾರ್ಯಾರಿಗೆ ಹಣ ಬಂದಿಲ್ಲ ಅವರು ಹಣ ಪಡೆಯೋದಕ್ಕೆ ಸುವರ್ಣ ಅವಕಾಶ ಈ ಟೈಮ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ ಇಲ್ಲಾಂದ್ರೆ ನಿಮಗೆ ಶಾಶ್ವತಿಗೆ ಶಾಶ್ವತವಾಗಿ ಹಣ ಬಾರ್ದನೆ ಇರಬಹುದು ಸ್ನೇಹಿತರೆ ಹಾಗಾದ್ರೆ ಬನ್ನಿ ಒಂದು ಹೊಸ ಅಪ್ಡೇಟ್ ಅನ್ನ ಇದೀಗ ಬಂದಿರುವಂತದ್ದು ಇದನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದೀನಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರಿಗೆ ನೋಡಿ ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಕೂಡ್ಲೇ ಶೇರ್ ಮಾಡಿ ಹೌದು ಸ್ನೇಹಿತರೆ ಇದೀಗ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ನಿಮಗೆ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತು ಎರಡನೇ ಕಂತು ಹಾಗೂ ಮೂರನೇ ಕಂತು ಜೊತೆಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲಪ್ಪಾ ಅಂತಂದ್ರೆ ಈ ಕೆಲಸವನ್ನ ಕೂಡ್ಲೇ ಮಾಡ್ಬೇಕಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ತಿಳಿಸಿದ್ದಾರೆ ಇದು ಯಾಕಪ್ಪ ಅಂತಂದ್ರೆ ಈ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ ಆದ್ರೆ ಬಹಳಷ್ಟು ಮಂದಿ ಕಂಪ್ಲೇಂಟ್ ಮಾಡಿದಾರಂತೆ ಅಹ್ ಏನು ಆರ್ಥಿಕ ಇಲಾಖೆ ಆಗಿರ್ಬೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡಿದಾರಂತೆ ಸೊ ಅದಕ್ಕಾಗಿ ರಾಜ್ಯ ಸರ್ಕಾರ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು ಈ ನಿರ್ಧಾರ ಏನಪ್ಪಾ ಅಂತಂದ್ರೆ ನಿಮಗೆ ಹಣ ಬರೋದಕ್ಕೆ ಮಾಡಿರುವಂತ ಒಂದು ನಿರ್ಧಾರ ಇದು ಏನಪ್ಪಾ ಅಂತಂದ್ರೆ ಈಗ ಗೃಹಲಕ್ಷ್ಮಿ ಅದಾಲತ್ ಅಂತ ನಡೆಸ್ತಾ ಇದ್ದಾರೆ ನಿನ್ನೆಲಿಂದ ಸ್ಟಾರ್ಟ್ ಆಗಿದೆ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂರು ದಿನಗಳ ಕಾಲ ಗೃಹಲಕ್ಷ್ಮಿ ಅದಾಲತ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ ಸೊ ಇದ್ರ ಮುಖಾಂತರ ನೀವು ಹಣವನ್ನ ಪಡೆಯೋದಕ್ಕೆ ಇದು ಒಂದು ಸುವರ್ಣ ಅವಕಾಶ ಸೊ ಹಾಗಾದ್ರೆ ನೀವು ಏನ್ ಮಾಡ್ಬೇಕು ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂದ್ರೆ ನೇರವಾಗಿ ಗ್ರಾಮ ಪಂಚಾಯತಿ ಕಚೇರಿಗಳೇನಿರ್ತವೆ ಗ್ರಾಮ ಪಂಚಾಯತಿ ಕಚೇರಿಗಳು ಗ್ರಾಮ ಪಂಚಾಯತಿ ಹೋಗಿ ಅಲ್ಲಿ ಕಾಣ್ರಿ ನೀವು ಸೊ ಅಲ್ಲಿ ನಿಮ್ಗೆ ಏನು ಗೃಹಲಕ್ಷ್ಮಿ ಅದಾಲತ್ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ಒಂದು ಸಪರೇಟ್ ಆದಂತ ಒಂದು ಟೀಮ್ ಇರುತ್ತೆ ಸರ್ ನಮ್ಗೆ ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಎರಡೇ ಆಗಿರ್ಬೋದು ಮೂರು ನಾಲ್ಕು ಯಾವಕ್ಕಂತೂ ಹಣ ಬಂದದಲ್ಲ ಅದನ್ನ ಹೇಳ್ಬೇಕು ನೀವು ಹೋಗೋ ಟೈಮ್ಗೆ ನಿಮ್ಮ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಮತ್ತೆ ಅಕ್ನ ಕಾಪಿ ಅದನ್ನ ತೆಗೆದುಕೊಂಡು ನೀವು ಅಲ್ಲಿ ಹೋದ್ರೆ ಸಾಕು ನಿಮಗೆ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಮತ್ತೆ ನಿಮಗೆ ಇದು ಒಂದು ನೆನಪಿರ್ಲಿ ನಾಳೆ ಲಾಸ್ಟ್ ಡೇಟ್ ಇರುತ್ತೆ ನಿಮಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಹಿಡಿದು ಸಂಜೆ ಐದು ಗಂಟೆವರೆಗೆ ಈ ಒಂದು ಕೆಲಸವನ್ನ ಮಾಡ್ತಿರ್ತಾರೆ ಅಧಿಕಾರಿಗಳಲ್ಲಿ ಸೊ ನಿಮ್ಗೆ ಇವತ್ತು ಟೈಮ್ ಇದೆ ನಾಳೆ ಸಂಜೆವರೆಗೆ ಟೈಮ್ ಇದೆ ಅದಕ್ಕೆ ಯಾರು ಹಣ ಬಂದಿಲ್ಲ ನಿಮ್ಮ ಗ್ರಾಮ ಪಂಚಾಯತಿಯ ಕಚೇರಿಗೆ ಹೋಗಿ ಅಲ್ಲಿ ಕೇಳಿದ್ರೆ ಸಾಕು ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಇದು ನಿನ್ನೆ ಈ ಒಂದು ಕೆಲಸ ಸ್ಟಾರ್ಟ್ ಆಗಿದೆ ನಿಮ್ಗೆ ಇವತ್ತ ನಾಳೆ ಸಂಜೆವರೆಗೆ ಈ ಕೆಲಸವನ್ನ ಅಷ್ಟೊಳಗಡೆಗಾಗಿ ಈ ಕೆಲಸವನ್ನ ಮಾಡಿಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಏನ್ ಪೆಂಡಿಂಗ್ ಇರುತ್ತೆ ಅದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಸ್ನೇಹಿತರೆ ಈ ಒಂದು ಎರಡು ದಿನಗಳನ್ನ ಮಿಸ್ ಮಾಡ್ಕೊಳ್ಬೇಡಿ ಇದನ್ನ ಯೂಸ್ ಮಾಡ್ಕರಿ ನಿಮ್ಮ ಖಾತೆಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಹಣ ಬರುತ್ತೆ